ಟಿ ನರಸೀಪುರದ ಆಲಗೂಡು ಗ್ರಾಮದಲ್ಲಿ 45 ವರ್ಷಗಳ ಹಿಂದೆ ನಿರ್ಮಾಣವಾದ ನೀರಾವರಿ ಕಾಲುವೆಯನ್ನು ಕೆಲವರು ಅಕ್ರಮವಾಗಿ ಮುಚ್ಚುತ್ತಿರುವ ಘಟನೆಗೆ ಸಂಬಂಧಿಸಿದಂತೆ ರೈತರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. 36ನೇ ನಾಲೆ 5ನೇ ಮೈನರ್ ಕಾಲುವೆಯು 100ಕ್ಕೂ ಹೆಚ್ಚು ಎಕರೆ ಜಮೀನಿಗೆ ನೀರಾವರಿ ಒದಗಿಸುತ್ತದೆ. ಆದರೆ ಕೆಲವು ಪ್ರಭಾವಿ ವ್ಯಕ್ತಿಗಳು ಈ ಕಾಲುವೆ ಜಾಗ ತಮ್ಮದೆಂದು ಹೇಳಿ ಅಕ್ರಮವಾಗಿ ಮುಚ್ಚುವ ಪ್ರಯತ್ನ ಮಾಡುತ್ತಿದ್ದಾರೆ. ಇದನ್ನು ಪ್ರಶ್ನಿಸಿದ ರೈತರ ಮೇಲೆ ದಬ್ಬಾಳಿಕೆ ನಡೆಸಲಾಗುತ್ತಿದೆ ಎಂದು ಆರೋಪಿಸಲಾಗಿದೆ. ರೈತ ರಮೇಶ್ ಮಾತನಾಡಿ, ಈ ಕಾಲುವೆಯ ನೀರನ್ನು ಅವಲಂಬಿಸಿ ನೂರಾರು ರೈತರು ವ್ಯವಸಾಯ ಮಾಡುತ್ತಿದ್ದೇವೆ. 45ರಿಂದ 50 ವರ್ಷಗಳಿಂದ ಈ ಕಾಲುವೆಯಿಂದಲೇ ಜೀವನ ನಡೆಸುತ್ತಿದ್ದೇವೆ. ಆದರೆ ಭೂಮಿಯ ಬೆಲೆ ಏರಿಕೆಯಾದ ಕಾರಣ ಕೆಲವರು ದಿಢೀರ್ ಎಂದು ಕಾಲುವೆ ಜಾಗ ತಮ್ಮದೆಂದು ಮುಚ್ಚುವ ಯತ್ನ ಮಾಡುತ್ತಿದ್ದಾರೆ. ರೈತರು ತಡೆದರೆ ತಾತ್ಕಾಲಿಕವಾಗಿ ಸುಮ್ಮನಾಗಿ ಮತ್ತೆ ಅದೇ ಕೆಲಸ ಮುಂದುವರಿಸುತ್ತಾರೆ ಎಂದು ಆರೋಪಿಸಿದ್ದಾರೆ. ಕಬಿನಿ ನೀರಾವರಿ ಇಲಾಖೆಯ ಇಂಜಿನಿಯರ್ಗಳು ಕಾಲುವೆ ಮುಚ್ಚುವವರ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಳ್ಳದಿರುವುದು ರೈತರಲ್ಲಿ ಅನುಮಾನ ಮೂಡಿಸಿದೆ. ಇಲಾಖೆಯವರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆಯೇ ಎಂದು ರೈತರು ಪ್ರಶ್ನಿಸಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ರೈತರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದು, ತಹಸೀಲ್ದಾರರಿಗೂ ದೂರು ನೀಡುವುದಾಗಿ ತಿಳಿಸಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಕ್ರಮ ಕೈಗೊಳ್ಳಬೇಕೆಂದು ರೈತರು ಒತ್ತಾಯಿಸಲಾಗಿದೆ.
ಮಾಧ್ಯಮ ಮಿತ್ರರಲ್ಲಿ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಇದು ತುಂಬಾ ಸುಮಾರು 4-5 ಬಾರಿ ಈ ತರ ಕಾವಲಿನ ಮುಚ್ಚಿರೋದು. ನೀರಾವರಿ ಕಾವಲಿಗಳನ್ನ ಇಂಜಿನಿಯರ್ ಗಮನಕ್ಕೆ ತಂದಿದ್ದೀವಿ, ಅವರು ಸರಿಪಡಿಸ್ಕೊಟ್ರು. ಒಂದ್ ಸತಿ ಆಯ್ತು, ಎರಡ್ ಸತಿ ಆಯ್ತು, ಮೂರ್ ಸತಿ ಆಯ್ತು. ಕಂಪ್ಲೇಂಟು ಸಹ ಕೊಡಕ್ ಹೋಗಿದ್ವು. ಆಗ ಇಂಜಿನಿಯರ್ ಇಲ್ಲಪ್ಪ ಕಂಪ್ಲೇಂಟ್ ಕೊಡ್ಬೇಡಿ, ನಾನು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಇದೆ. ಈಗ ರಜಾ ಸತತವಾಗಿ 3 ದಿನ ಇರುವಂತ ಒಂದು ಸಮಯ, ಒಂದು ಅವಕಾಶವನ್ನ ತಿಳ್ಕೊಂಡಿವ್ರು ನೀರಾವರಿ ಸಾರ್ವಜನಿಕವಾಗಿ ಹೋಗುವಂತ ನೀರಾವರಿ ರೈತರು ಅಲ್ಲಿ ಸುಮಾರು ಜನ ನೂರಾರು ಎಕರೆ ಗದ್ದೆ ಬೆಳೆಯುವಂತ ಜಾಗ ಇದು. ಈ ನೀರಾವರಿ ಕಾವಲಿನ ಮುಚ್ತಾ ಇದ್ದಾರೆ. ಇದು ನನ್ನ ಜಮೀನು. ಇಲ್ಲಿ ಮುಖ್ಯವಾಗಿ ನಾವು ಕೇಳ್ಕೊಳ್ಳೋದು ರೈತರೇ ಎಲ್ಲ, ಯಾರು ಇಲ್ಲಿ ಶ್ರೀಮಂತರೇನಲ್ಲ, ಎಲ್ಲ ಬಡ ರೈತರು. ಬಡ ರೈತರು ಇದು ನೆಮ್ಕೊಂಡು ಜೀವನ ಮಾಡ್ತಾ ಇರೋ ಇಂಥ ಕಾವಲಿನ ಮುಚ್ಚಿಬಿಟ್ಟು ಸಡನ್ ಆಗಿ ನಮ್ಗೆ ಆಘಾತ ಉಂಟು ಮಾಡೋರೆ. ಯಾಕಂದ್ರೆ ನಾವು ಈಗ 2 ಸತಿ 3 ಸತಿ ಕಂಪ್ಲೇಂಟ್ ಮಾಡಿದೀವಿ, ಆದ್ರೂ ಸಹ ಇವ್ರು ಮುಚ್ತಾ ಇದಾರೆ ಅಂತ ಹೇಳಿದ್ರೆ ಇವ್ರು ಯಾವ್ದೋ ರಾಜಕೀಯವಾಗಿ ಪ್ರಬಲವುಳ್ಳಂತಹ ವ್ಯಕ್ತಿಗಳ ಸಪೋರ್ಟ್ ಇದೆ ಅಂತ ನಾವು ಅನ್ಕೋಬೇಕಾಗುತ್ತೆ. ನಾವು ಕೇಳೋದಿಷ್ಟೇ, ದಯವಿಟ್ಟು ಮಾಧ್ಯಮ ಮಿತ್ರರಲ್ಲಿ ಇದು ಸತ್ಯಸತ್ಯತೆ ಏನಿದೆ ರೆಕಾರ್ಡ್ಗಳು ನೋಡಿ. ನಾವು ಇಲ್ಲಿ 45 ವರ್ಷದಿಂದ ಇಲ್ಲೆಲ್ಲ ಇರುವಂತಹ ಎಲ್ಲಾ ಸಮುದಾಯ ರೈತರು ಇದೀವಿ, SC ಇದೀವಿ, ST ಇದೀವಿ, ಜನರಲ್ ಇದಾರೆ, ಅರ್ಸ್ಗಳಿದ್ದಾರೆ, ಆಮೇಲೆ ಆಚಾರ್ಯ ಇದಾರೆ, ಎಲ್ಲಾ ಸಮುದಾಯದವರು ಸಹ ಇದೇ ಕಾವಲಿ ನೀರು ತಗೊಂಡು ಇಲ್ಲಿ ಕೆಳಗಡೆ ಹೋಗುತ್ತೆ ನೀರು. ಇಂತಹ public ಸಾರ್ವಜನಿಕ ಉಪಯೋಗ ಆಗುವಂತ ಕಾವಲಿನ ಮುಚ್ತಾ ಇದ್ದಾರೆ. ಇದು ಹುನ್ನಾರು. ಇದಕ್ಕೆ ಇಂಜಿನಿಯರ್ ಆಗಿರ್ಬೋದು ಅಥವಾ ಸಂಬಂಧಪಟ್ಟಂತ ಸರ್ವೇರ್ ಡಿಪಾರ್ಟ್ಮೆಂಟ್ಗಳು ಕೈವಾಡ ಇರ್ಬೇಕು ಅಂತ ನನಗೆ ಅನಿಸ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ 3 ಸತಿ ಬಂದು ಸಹ ಪರಿಹಾರ ಆಗಿಲ್ಲ ಅಂತ ಹೇಳಿದ್ರೆ ಇದಕ್ಕೆ ನೇರವಾಗಿ ನಮ್ಮ ರೈತರ ಉದಾಹರಣೆ ಕೊಡ್ತಾರೆ. ಉದಾಹರಣೆ ನೋಡಿ, ಇವರು ಸತ್ಯ ಸತ್ಯತೆ ಕೇಳ್ತಾರೆ. ಪಾಪ ಕಾಂಟ್ರಾಕ್ಟರ್ ಕೆಲಸ ಮಾಡ್ರು ನಾವು ಬಂದು ಎದುರಿಸ್ಬಿಟ್ಟು ತಡೆಗೋಡೆ ಮಾಡಿ ಉಂಟು ಮಾಡಿದ್ದಾರೆ, ಅವ್ರಿಗೆ ಅಗಾಧವಾಗಿ ಮಾತಾಡಿದ್ದಾರೆ. ನೋಡಿ, ಏನ್ ಹೇಳಿದ್ರು ಸರ್ ನಿಮ್ಗೆ?
ಸರ್, ಅದೇ ನಮಗೆ ಇಲ್ಲಿ 2 ವರ್ಷದಿಂದ ನಾನು ಅರ್ಜಿ ಕೊಟ್ಟಿದ್ದೀನಿ, ನನಗೇನು ಇತ್ಯರ್ಥ ಆಗಿಲ್ಲ, ಕೆಲಸ ಮಾಡಬೇಡಿ ನಿಲ್ಲಿಸಿ ಅಂತಂದರು. ನಾವು ಇಂಜಿನಿಯರ್ ಗಮನಕ್ಕೂ ಕಾಂಟ್ರಾಕ್ಟ್ ಗಮನಕ್ಕೆ ಹೋದ್ವು. ನಾವು ಹೊಸ್ದಾಗಿ ಏನು ಚಾನಲ್ ಮಾಡ್ತಾ ಇಲ್ಲ, ಒಂದು 35-40 ವರ್ಷದಿಂದ ಇರಬೇಕು, ಅದು ಮಾಡ್ತಾ ಇದ್ದೀವಿ. ನಿಮ್ಮ ಪಡೆ ಕೆಲಸ ಮಾಡ್ಯಪ್ಪ ಬಂದು ಕೇಳಿದಾಗ ನಾವು ಉತ್ತರ ಕೊಡ್ತೀವಿ ಅಂತ ಅಂತಂದ್ರು. ಏನು ಹೇಳಿದ್ದು ನಮಗೆ ಹೊಸ್ದಾಗಿ ನಾವು ಕೆಲಸ ಮಾಡಿಸ್ತಿಲ್ಲಪ್ಪ, ಅದನ್ನ ಅರ್ಥ ತೆಗಿಸಿ ಹಳ ಚಾನಲ್ ನಾವು ಕಾಂಕ್ರೀಟ್ ಮಾಡ್ತಿರೋದು ಮಾಡಿ ನೀವು, ನಾವು ಮಾತಾಡ್ತೀವಿ ಅಂತ.
ಮುಖಾಂತರ ಮನವಿ ಮಾಡಿ ಕೊಟ್ಟಾಗ ಮತ್ತೆ ತೀರ್ಮಾನ ಆಗೈತೆ. ಇದು 45 ವರ್ಷದಿಂದ ಇಲ್ಲೇ ಇರೋದು. ಇವರು ಫೇಕು. ಎರಡು ಕಾವಲುಗಳ ಮಧ್ಯೆ ಎರಡು ಕಡೆ 12 ಅಡಿ 12 ಅಡಿ ಜಾಗ ಬಿಟ್ಟಿದ್ದಾರೆ. ಯಾವನೋ ಒಬ್ಬ ಸರ್ವೇರು ಲಂಚ ಇಸ್ಕೊಂಡು ಸರ್ವೇರು ಕಾವಲಿ ಪಕ್ಕಕ್ಕೆ ಕಲ್ಲು ನೆಡ್ಸವ್ನೆ. ಅವ್ರ ಜಮೀನ ರೋಡಲ್ಲಿ ಬಿಡ್ಬಿಟ್ಟು ಏನ್ ಜಲ್ಲಿ ಬತ್ತಿತ್ತು ಅಥವಾ ಕಲ್ಲು ಎಲ್ಲಿ ಇಟ್ಟಿರೋ ಕಿತ್ತಾಕ್ಬಿಟ್ಟು ಅವ್ರು ಬೇಕಾದ್ರೆ ಕಲ್ಲು ನೆಡ್ಸ್ಕೊಂಡವ್ರೆ. ಇದು ಬಹಳ ಅಪರಾಧ. ತಾಲೂಕು ದಂಡಾಧಿಕಾರಿಗಳಾಗ್ಲಿ ಅಥವಾ ತಾಲೂಕು ADL ಆಗ್ಲಿ ಯಾವ್ದು ಗಮನ ಹರಿಸ್ತಿಲ್ಲ. ಹೋದಾಗ ಸೈನ್ ಹಾಕ್ತಾನೆ, ಯಾರೋ ಒಂದ್ ರೆಕಮೆಂಡು, ಮಿನಿಸ್ಟರ್ ರೆಕಮೆಂಡು ಅಥವಾ ಯಾವ್ದು ಇವ್ರು ಸಹ ನಾವು ಮಾಡಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ADL ಆಗ್ಲಿ ತಹಸೀಲ್ದಾರ್ ಆಗ್ಲಿ ಇದ್ರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಮಾಡಿದ್ರೆ ನೀರಾವರಿ ಇಲಾಖೆ ಸಂಬಂಧಪಟ್ಟಂಗೆ ಇಂಜಿನಿಯರ್ನ ಕೇಳಿ, ರೇ ಅಲ್ಲಿ ಕಲ್ಲು ಹೋಗಿದೆ, ಆ ಕಡೆ ಈ ಕಡೆ 12 ಅಡಿ ಹೋಗಿ ಡಿಪಾರ್ಟ್ಮೆಂಟ್ ಸೇರಿದೆ ಅಂತ ಹೇಳಿ ವಿಚಾರ ಮುಟ್ಟಿಸಿಲ್ದಾರು ಸಹ ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ. ಅಥವಾ ADL ಸಹ ಅದು ಗೊತ್ತಿಲ್ಲ, ಸುಮ್ಮನೆ ಸೈನ್ ಹಾಕ್ತಾನೆ. ಕಲ್ಲನ್ನ ಕಿತ್ತಿ ನೆಡಂತ ಪಾಯಿಂಟ್ ಇದೆ. ಅಲ್ಲಿಂದ ಬಂದ್ರೆ ಇವ್ರು ಅವರು ಸೇರ್ಕ ಅಡ್ಜಸ್ಟ್ಮೆಂಟ್ ಆಗ್ಬಿಟ್ಟವ್ರೆ.
ಅವ್ರದ್ದಿಲ್ಲ, ಇವ್ರದೇ ತಕರಾರು, ಇವ್ರದೇ ತಕರಾರು.
ಯಾಕಂದ್ರೆ ಇವ್ರಿಬ್ರು ಸೇಮ್ ಒಂದೇ ಮಾತು ನೋಡಿ.
ಹಾಂ
ರಜಾ ಇದೆ, ನೆನ್ನೆ ಬಂದ್ ಕೆಲಸ ಮಾಡಿಲ್ಲ, ಫಸ್ಟ್ ಟೈಮ್ ಅಲ್ಲೂ ಅನ್ನೋರು ಕಾಂಟ್ರಾಕ್ಟರ್ ಎದುರಿಸ್ಬಿಟ್ಟು ನಾನು ಇಲ್ಲಿ ಗಂಟ ತಡಿಬೇಡ ಅಂತ. ರಜಾ ಇರುವ ದೃಷ್ಟಿಯಿಂದ ಅಧಿಕಾರಿಗಳು ಸಿಗಲ್ಲ. ಪೂರ್ವ ಯೋಜಿತವಾಗಿ ಇವ್ರೊಂದು ಪ್ಲಾನ್ ಮಾಡ್ಕೊಂಡು ಮಾಡಿರೋದು ಇದು. 4 ದಿನ ರಜಾ ಇದೆ, ನಾವ್ ಹೆಂಗ್ ಬೇಕಾದ್ರೂ ಮಾಡ್ಬೋದು ಅಂತ. ಸತ್ಯಸತ್ಯತೆ ಜನಗಳು, ಸರ್ಕಾರ, CM ಅವರು ಹೇಳಿದ್ದಾರೆ, ದಾರಿ ಇಲ್ದರೆ ದಾರಿ ಕೊಡಿಸ್ತೀನಿ ನಾನು ತಿರ್ಗಾಡಕ್ ದಾರಿನ ಅಂತ ಹೊಸ ಆದೇಶ ಮಾಡಿದ್ದಾರೆ.
ಹಾಂ
PCL order, ಆ ಆರ್ಡರ್ ಧಿಕ್ಕರಿಸಿ ಇವ್ರು ಮಾಡ್ತಾ ಇದಾರೆ ಅಂತ ಹೇಳಿದ್ರೆ ಇವ್ರ ಕೊಪ್ಪು ಎಷ್ಟಿರ್ಬೇಕು ಹೇಳಿ.
ನಾವು
ಅದು ಏನು ಒಬ್ರು ಇಬ್ರಲ್ಲ, ಇಲ್ಲಿ ಸುಮಾರು ಜನ ಹೋಯ್ತಾ ಇದೀವಿ.
ಹಾಂ ಏನು ಒಬ್ಬರು
ಎಷ್ಟು ಹೆಚ್ಚು ಕಡಿಮೆ 100, 100, 105 ಸಂಸಾರಗಳು ಗದ್ದೆಗಳಿದೆ. ಅದರಲ್ಲೂ SC ST ಜನಾಂಗದವ್ರು ನೀರು ಹೋಗುವಂತ ಜಾಗ ಇದು. ಇದನ್ನ ಮುಚ್ಚಬೇಕಾದ್ರೆ ಸರ್ವೇರು ಜೊತೆಗೆ ಈ ನಮ್ಮ ತಹಸೀಲ್ದಾರ್ ದಂಡಾಧಿಕಾರಿಗಳು ಇದು ಪ್ರಮುಖ ಪಾತ್ರ ವಹಿಸ್ಬೇಕು. ಒಂದು ಸರ್ವೇರ್ನ ಸೈನ್ ಆಗ್ಬೇಕು ಅಂತ ಹೇಳಿದ್ರೆ ಖುದ್ದು ನೋಡ್ಬೇಕು ಅದನ್ನ. ಎಲ್ಲೆಲ್ಲೋ ಕಲ್ಲು ಇಡೋದು ಸರ್ವೇರ್ ಕಲ್ಲ, 4 ಅಡಿ 3 ಅಡಿ 4 ಟೈಮ್ ಬಿಟ್ಬಿಟ್ಟು. ಇದು ಸಂಪೂರ್ಣವಾದ ತನಿಖೆ ಆಗಿ ತಹಸೀಲ್ದಾರ್ ಅವ್ರನ್ನ ಮನವಿ ಮಾಡ್ಕೋತೀವಿ, ರೈತರಿಗೆ ಅನ್ಯಾಯ ಆಗ್ಬಾರ್ದು ಸರ್.
ಇಂಜಿನಿಯರ್ ಗಮನಕ್ಕೆ ಅವ್ರೇನು ಬಂದ್ರ ಅವರು?
ಅವರು ಬತ್ತೀವಿ ಬತ್ತೀವಿ ಅಂತಾನೆ ಇದ್ದಾರೆ, ಇನ್ನೂ ಬತ್ತಾನೆ ಅವ್ರೆ. ಬೆಳಗ್ಗೆನೆ ಮಾಹಿತಿ ಕೊಟ್ಟಿದೀವಿ, ನೆನ್ನೆನೂ ಮಾಹಿತಿ ಕೊಟ್ಟಿದೀವಿ, ಇನ್ನೂ ಸಹ ತಕ್ಷಣದಲ್ಲಿ ಬಂದಿಲ್ಲ. ಈ ತರ ಅಧಿಕಾರಿಗಳು, ಅದು CM ಕ್ಷೇತ್ರ ಬೇರೆ, ಆಮೇಲೆ ಬೇರೆ ಹೇಳ್ತಾರೆ ದಲಿತರಿಗೆ ನಾವು ಯಾವತ್ತು ಬಲಗೈ ಅಂತ, ಆದ್ರೂ ಸಹ ತಲೆ ಹಾಕಿಲ್ಲ.
ಹಾಂ.
MLA ಇವರು MLC Yathindra ಸಾಹೇಬ್ರಿಗೂ ಸಹ ಗಮನಕ್ಕೆ ಹೋಗಿದೆ, ಅವರು ಗಮನ ಹರಿಸಿಲ್ಲ. ಅವ್ರವ್ರ ಫಾಲೋವರ್ಸ್ ಯಾರಿದ್ರೆ ಅವ್ರು ಮಾತ್ರ ಉದ್ದಾಡದನ ಅಂತ ಹೊರ್ತಾ ಇದಾರೆ. ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನೇರ ಹೊಣೆ ಅವರೇ. MLC ಆಗ್ಲಿ, ನಮ್ಮ ಸ್ಥಳೀಯ ಶಾಸಕರಾಗ್ಲಿ, siddaramaiah ಅವರಾಗ್ಲಿ, ವರ್ಣ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ದೊಡ್ಡದಾಗಿ ಹೇಳ್ತಾರೆ ನಾವು SC ST ದಲಿತರ ಪರವಾಗಿದೀವಿ ಅಂತ. ಇಲ್ಲೆಲ್ಲಪ್ಪ ದಲಿತ ಪರವಾಗಿದೆ?
ಸರ್, ಇದ್ರ ಬಗ್ಗೆ 3 ವರ್ಷದಿಂದ
ದಲಿತ ಪರವಾಗಿ ಇಲ್ಲ. ಇದು ಬಹಳ ಅನ್ಯಾಯ. 3 ಸತಿ ಕಮಿಟ್ಮೆಂಟ್ ಆಗಿರೋದು ಇಂಜಿನಿಯರ್ಗೆ, ಆದ್ರೂ ಸಹ ಆಕ್ಷನ್ ಆಗಿಲ್ಲ. ದಯವಿಟ್ಟು ಈ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾ ಸಮುದಾಯದವರು ಬಂದಿದೀವಿ, ನಮ್ಗೆ ನ್ಯಾಯ ದೊರಕಿಸ್ಕೊಡಿ.
AW
ಪ್ರಜಾಪ್ರಭುತ್ವದ 4ನೇ ಅಂಗ ಮಾಧ್ಯಮದವರು, ದಯವಿಟ್ಟು ನೀವು ಇದಕ್ಕೆ ಪರಿಹಾರವನ್ನು ದೊರಕಿಸ್ಲೇಬೇಕಿದು.
ಪರಿಹಾರ ಒಂದು ಇವ್ರು ಮಾಡ್ರವ್ರ ಇವ್ರ ಮೇಲೆ ಕೇಸ್ ಆಗ್ಬೇಕು ಸರ್.
3 ಸರಿ ಆಗಿದೆ, ಇದು ಒಂದ್ ಸತಿ ಅಷ್ಟದಲ್ಲ.
ಅಕ್ರಮವಾಗಿ ಏರಿಯಾ ಅಕ್ರಮ ಮಾಡೋದ್ರ ಮೇಲೆ ಕೇಸ್ ಆಗ್ಬೇಕು.
ಈಗ ನಾವು ಕೇಳ್ತಾ ಇರೋದು ನ್ಯಾಯಸಮ್ಮತವಾಗಿ ರೆಕಾರ್ಡ್ಗಳಿದೆ, ನೀರಾವರಿ ಇಲಾಖೆಯಲ್ಲಿ ರೆಕಾರ್ಡ್ ಇದೆ. ಅವ್ರು ದುಡ್ಡು ತಗೊಳ್ದಿರೋದಕ್ಕೆ ನಮ್ಗೆ ಸಂಬಂಧ ಇಲ್ಲ. 45 ವರ್ಷದಿಂದ ಇರೋ ಕಾವಲಿ ನಾವು ಕೇಳ್ತಾ ಇದೀವಿ, ನಮ್ಗೆ ನೀರು ಹೋಗ್ತಾ ಇದೆ ಅಷ್ಟೇ, ಬೇರೆ ಏನು ಕೇಳ್ತಾ ಇಲ್ಲ ನಾವು.